ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಅರ್ಜುನನ ಸಾವಿಗೆ ಇಡೀ ನಾಡಿಗೆ ನಾಡೆ ಕಂಬನಿ ಮಿಡಿದಿದೆ. ಇಂದಿಗೂ ಅರ್ಜುನ ಇನ್ನಿಲ್ಲ ಅನ್ನೋದನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಅಂಬಾರಿ ಹೊತ್ತಂತಹ ಪ್ರೀತಿಯ ಅರ್ಜುನ ಜನರ ಭಾವನೆಗಳಲ್ಲಿ ಬೆರೆತು ಹೋಗಿದ್ದ ಆನೆ, ಪರಾಕ್ರಮಿ, ಕ್ಯಾಪ್ಟನ್, ಧೈರ್ಯಶಾಲಿ ಆನೆಯಾಗಿದ್ದ ಅರ್ಜುನ ಇನ್ನು ನೆನಪು ಮಾತ್ರ ಅನ್ನೋದನ್ನ ನೆನೆಸಿಕೊಂಡ್ರೇನೆ ಸಾಕಷ್ಟು ನೋವು ಕೊಡ್ತಾ ಇದೆ. ಇದೀಗ ಅರ್ಜುನನ ಸಾವಿನ ವಿಚಾರದಲ್ಲಿ ಮತ್ತೊಂದು ರಹಸ್ಯ ಬಯಲಾಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಮಾಡಿದಂತಹ ಒಂದು ತಪ್ಪಿನಿಂದಾಗಿ ದೊಡ್ಡ ಅನಾಹುತಕ್ಕೆ ಕಾರಣವಾಯಿತು. ಹಾಗಾದ್ರೆ ಅರ್ಜುನನ ಹನ್ನೊಂದನೇ ದಿನದ ಕಾರ್ಯದ ಸಂದರ್ಭದಲ್ಲಿ ಹೊರಬಿದ್ದ ಆ ಒಂದು ರಹಸ್ಯ ಏನು? ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಜನ ಇಲಾಖೆಯ ವಿರುದ್ಧವಾಗಿ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಮತ್ತೊಂದು ಕಡೆ ಮಾವುತರಿಗೆ ಬಲಿಷ್ಠ ಆನೆಯನ್ನ ಕಳೆದುಕೊಂಡು ದಿಕ್ಕೇ ತೋಚದಂತಾಗಿದೆ. ಈ ನಡುವೆ ಅರ್ಜುನನ ಸೆರೆ ಮಾಡಬೇಕಾಗಿದ್ದ ಕಾಡಾನೆ ಮತ್ತೆ ಪ್ರತ್ಯಕ್ಷ ಆಗಿದೆ. ಈ ಪುಂಡಾನೆ ಕಾಣಿಸಿಕೊಳ್ತಿರೋದು ಇದೇ ಮೊದಲೇನಲ್ಲ. ಈ ಪುಂಡಾನೆಯ ಕಿತಾಪತಿ ಒಂದಲ್ಲ ಎರಡಲ್ಲ, ತನ್ನ ಬಲಿಷ್ಠ ನಡೆಯಿಂದ ಪುಂಡಾಟದಿಂದ ಜನರಲ್ಲಿ ಭಯ ಹುಟ್ಟಿಸಿದ್ದಾನೆ. ಸದ್ಯ ಈತನನ್ನ ರೌಡಿ ರಂಗ ಅಂತಲೇ ಕರೆಯಲಾಗ್ತಾ ಇದೆ. ರೌಡಿ ರಂಗ ಅಂತಲೇ ಖ್ಯಾತನಾಗಿದ್ದಾನೆ. ಈ ಹಿಂದೆ ಇದೇ ಪುಂಡಾನೆ ಏನ್ ಮಾಡಿತ್ತು ಅನ್ನೋ ವಿಚಾರವನ್ನು ಕೇಳಿದ್ರೆ ನಿಮಗೂ ಕೂಡ ಶಾಕ್ ಅನಿಸುತ್ತೆ. ಅರ್ಜುನನನ್ನ ಸಾಯಿಸಿದ್ರೂ ಕೂಡ ಅರ್ಜುನನ ಹನ್ನೊಂದನೇ ದಿನದ ಕಾರ್ಯಕ್ಕೆ ಇದೇ ಕಾಡಾನೆ ಹಾಜರಾಗಿದ್ದು ಯಾಕೆ? ಅರ್ಜುನನನ್ನ ನೆನೆದು ಆ ಒಂದು ಕಾಡಾನೆ ಕಣ್ಣೀರು ಹಾಕ್ತಾ ರೌಡಿ ರಂಗನ ವಿಚಾರದಲ್ಲಿ ಅರ್ಜುನನ ಮಾವುತ ವಿನು ಮಾಡಿದ ಶಪಥ ಏನು ಗೊತ್ತಾ? ಇದೇ ರೌಡಿ ರಂಗ ಯಾರಿಗೆಲ್ಲ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ, ಆತನಿಂದ ತಪ್ಪಿಸಿಕೊಂಡು ಪ್ರಾಣ ಉಳಿಸಿಕೊಂಡ ವ್ಯಕ್ತಿ ಆತನ ಬಗ್ಗೆ ಏನ್ ಹೇಳಿದ್ದಾರೆ, ಆ ಎಲ್ಲದರ ಬಗ್ಗೆ ವಿವರವಾದ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಅರ್ಜುನನ ಪರಾಕ್ರಮ ಹಾಗೆ ಆತನ ಸಾಧನೆಯ ಬಗ್ಗೆ ನೀವು ಕೂಡ ಹೆಮ್ಮೆ ಪಡೋದಾದ್ರೆ, ಮೆಚ್ಚುಗೆಯನ್ನು ಸೂಚಿಸೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕವಾಗಿ ತಿಳಿಸಿ. ಹಾಗೆ ಪ್ರತಿದಿನದ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಎಂಟು ಬಾರಿ ಮೈಸೂರು ದಸರಾ ಅಂಬಾರಿ ಹೊತ್ತು ಯಶಸ್ವಿಯಾಗಿದ್ದ ಅರ್ಜುನ ಆನೆ ಕಾಡಾನೆ ಸೆರೆ ಕಾರ್ಯಾಚರಣೆ ವೇಳೆ ವೀರ ಮರಣವನ್ನಪ್ಪಿ ಸಾಕಷ್ಟು ದಿನಗಳು ಕಳೆದಿದೆ. ಇನ್ನು ಅರ್ಜುನ ಮೃತಪಟ್ಟ ಸ್ಥಳದಲ್ಲೇ ಆತನನ್ನ ಸಮಾಧಿ ಮಾಡಲಾಗಿತ್ತು. ಗುರುವಾರ ಹನ್ನೊಂದನೇ ದಿನದ ಪುಣ್ಯಾರಾಧನೆಯನ್ನ ಯಸಳೂರು ಅರಣ್ಯ ಇಲಾಖೆ ಸಿಬ್ಬಂದಿ ನೆರವೇರಿಸಿದ್ರು. ಸಂಜೆಯವರೆಗೆ ಸಮಾಧಿ ಸ್ಥಳಕ್ಕೆ ಸುತ್ತಲಿನ ಗ್ರಾಮಸ್ಥರು ಆಗಮಿಸಿ ಪೂಜೆ ಸಲ್ಲಿಸಿದ್ರು. ಜನ ಅರ್ಜುನನ ಭಾವಚಿತ್ರವನ್ನ ಇಟ್ಟು ಪೂಜೆ ಮಾಡಿ ಕಣ್ಣೀರು ಹಾಕಿದ್ರು. ಇನ್ನು ಅರ್ಜುನನನ್ನ ನೆನೆದು ಮಾವುತ ವಿನು ಕೂಡ ಕಣ್ಣೀರು ಹಾಕಿದ್ದಾರೆ. ಇಡೀ ನಾಡಿಗೆ ನಾಡೇ ಕಮ್ಮನಿ ಮಿಡಿಯುತ್ತಿರುವಾಗ ಇನ್ನು ಪ್ರತಿದಿನ ನೋಡಿಕೊಳ್ತಿದ್ದಂತಹ ಮಾವುತ ವಿನು ಅವರಿಗೆ ಆ ಒಂದು ದುಃಖವನ್ನ ತಡೆದುಕೊಳ್ಳೋದಕ್ಕೆ ಹೇಗ್ ಸಾಧ್ಯ ಹೇಳಿ? ಮಾವುತ ವಿನುಗೆ ಅರ್ಜುನನನ್ನ ಕಳೆದುಕೊಂಡು ದುಃಖದಿಂದ ಹೊರಬರೋದಕ್ಕೆ ಸಾಧ್ಯವಾಗ್ತಿಲ್ಲ. ಮಾವುತ ವಿನು ಕುಟುಂಬ ಸಮೇತರಾಗಿ ಸಮಾಧಿ ಬಳಿ ಆಗಮಿಸಿ ಪೂಜೆಯನ್ನ ಸಲ್ಲಿಸಿದ್ರು. ಅರ್ಜುನನಿಗೆ ಪ್ರಿಯವಾದ ಕಬ್ಬು, ಬೆಲ್ಲ, ಹುಲ್ಲು, ಭತ್ತ ಅನ್ನದ ಮುದ್ದೆ ಎಡೆ ಇಟ್ಟು ತಿಂಡಿ ತಿನಿಸು ಹಣ್ಣು ಹಂಪಲು ಇಟ್ಟು ಪೂಜೆ ಸಲ್ಲಿಸಿದ್ರು. ತಮ್ಮ ಪ್ರೀತಿಯ ಆನೆ ಕಳೆದುಕೊಂಡು ಕಂಗೆಟ್ಟಿರುವ ಮಾವುತನ ಕುಟುಂಬ ಸಮಾಧಿ ಬಳಿ ರೋಧಿಸುತ್ತಾ ಕುಳಿತ ದೃಶ್ಯ ಕಂಡುಬಂತು. ಈ ವೇಳೆ ಎದ್ದೇಳು ಅರ್ಜುನ ಅಂತ ಮಾವುತ ವಿನು ಬಿಕ್ಕಿ ಬಿಕ್ಕಿ ಅತ್ತಿದ್ದು ಎಲ್ಲರನ್ನ ಭಾವುಕರನ್ನಾಗಿ ಮಾಡಿಸ್ತು. ಅಪ್ಪ, ನನ್ನ ಸ್ವಾಮಿಯನ್ನ ಎಬ್ಬಿಸು, ಎಂತಹ ಧೈರ್ಯವಂತ ನೀನು, ಯಾವ ಆನೆಗೂ ಬಗ್ತಾ ಇರಲಿಲ್ಲ, ಎಲ್ಲ ಮೋಸ ಮಾಡಿದ್ರು ಅಂತ ಮಾವುತ ವಿನು ರೋಧಿಸಿದ್ರು. ಸುಮಾರು ನಾಲ್ಕು ಗಂಟೆಗಳ ಕಾಲ ಸಮಾಧಿ ಸ್ಥಳದಲ್ಲೇ ರೋಧಿಸುತ್ತಿದ್ದ ಮಾವುತನನ್ನ ಸ್ಥಳೀಯರು ಸಂತೈಸಿ ಕರೆದೊಯ್ದ್ರು. ಇವೆಲ್ಲವೂ ಅರ್ಜುನನ ಸಮಾಧಿ ಬಳಿ ಕಂಡುಬಂದಂತಹ ದೃಶ್ಯ. ಇನ್ನು ಅಚ್ಚರಿಯ ವಿಷಯ ಅಂತ ಹೇಳಿದ್ರೆ, ಗ್ರಾಮಸ್ಥರು ಪೂಜೆ ಸಲ್ಲಿಸಿ ತೆರಳಿದ ನಂತರ ಈ ಸಮಾಧಿ ಬಳಿ ಕಾಡಾನೆಗಳು ದಾಂಧಲೆ ಮಾಡಿವೆ. ಸಮಾಧಿ ಬಳಿ ಆಗಮಿಸಿದಂತಹ ಆರರಿಂದ ಎಂಟು ಕಾಡಾನೆಗಳ ತಂಡ ಸಮಾಧಿ ಸುತ್ತ ಅಳವಡಿಸಿದ್ದಂತಹ ಆ ತಂತಿ ಬೇಲಿಯನ್ನ ತುಂಡರಿಸಿ ಸಮಾಧಿಯ ಮೇಲಿದ್ದ ಹೂಗಳನ್ನು ತಿಂದು ಮಣ್ಣಿನಲ್ಲಿ ಹೊರಳಾಡಿರೋದ್ರಿಂದ ಇಡೀ ಸಮಾಧಿ ನೆಲಸಮಗೊಂಡಿದೆ. ತಾತ್ಕಾಲಿಕವಾಗಿ ಅರ್ಜುನನ ಸಮಾಧಿ ಸುತ್ತ ತಂತಿ ಬೇಲಿಯನ್ನು ಹಾಕಲಾಗಿತ್ತು. ಸಮಾಧಿ ಸುತ್ತ ಹಾಕಿದ ತಂತಿ ಬೇಲಿಯನ್ನು ನಾಶ ಮಾಡಿ ಆ ಕಾಡಾನೆಗಳು ಸಮಾಧಿ ಮೇಲೆಲ್ಲ ಓಡಾಡಿದೆ. ಘಟನಾ ಸ್ಥಳಕ್ಕೆ ಸದ್ಯ ಅರಣ್ಯ ಇಲಾಖೆ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಕಾಡಾನೆಗಳು ಯಾಕೆ ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ ಅನ್ನೋದು ಆತಂಕಕ್ಕೆ ಕಾರಣವಾಗಿದೆ. ಅದು ಕೂಡ ಅರ್ಜುನನ ಹನ್ನೊಂದನೇ ದಿನದ ಕಾರ್ಯಕ್ಕೆ ಆಗಮಿಸಿದ್ದು ಬಹಳ ವಿಶೇಷ ಸಂಗತಿಯಾಗಿದೆ. ಕಾಡಾನೆಗಳ ಈ ಆಕ್ರಮಣಕಾರಿ ವರ್ತನೆ ಅಚ್ಚರಿಯನ್ನು ತರಿಸಿದೆ. ಆದರೆ ಈ ಬಗ್ಗೆ ಸ್ಥಳೀಯರು ಬೇರೆಯದೇ ರೀತಿ ಹೇಳ್ತಿದ್ದಾರೆ. ಅರ್ಜುನ ಮೃತಪಟ್ಟ ಹಿನ್ನೆಲೆಯಲ್ಲಿ ಕಾಡಾನೆಗಳು ಬಂದು ಗೌರವ ನಮನ ಸಲ್ಲಿಸಿದೆ. ಅದು ಆಕ್ರೋಶ ವ್ಯಕ್ತಪಡಿಸಿರೋದು ಅಲ್ಲ. ಯಾವ ರೀತಿ ಅಂತ್ಯ ಸಂಸ್ಕಾರದ ಸ್ಥಳದಲ್ಲಿ ಕೆದಕಿ ಮೂಳೆಗಳು ಸಿಕ್ಕರೆ ಅದನ್ನು ಬೇರ್ಪಡಿಸುವುದು, ಈ ರೀತಿಯಾಗಿ ಮಾನವ ಸಹಜ ಸಂಪ್ರದಾಯ ಏನಿದೆ ಅದೇ ರೀತಿಯಲ್ಲಿ ಕಾಡಾನೆಗಳು ಬಂದು ಗೌರವವನ್ನು ಸಲ್ಲಿಸಿದೆ ಅಂತ ಸ್ಥಳೀಯರು ಮಾತನಾಡಿಕೊಳ್ತಿದ್ದಾರೆ. ಇನ್ನು ಅರ್ಜುನನ ಸಾವಿನ ವಿಚಾರದಲ್ಲಿ ಹೊಸ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ಅನೇಕರು ಈ ಬಗ್ಗೆ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅರಣ್ಯ ಇಲಾಖೆ ನಿವೃತ್ತ ವನ್ಯಜೀವಿ ಪಾಲಕರ ನೇತೃತ್ವದಲ್ಲಿ ತನಿಖಾ ಸಮಿತಿಯನ್ನ ನೇಮಕ ಮಾಡಲಾಗಿದೆ. ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಹದಿನೈದು ದಿನದ ಒಳಗಾಗಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲಾಗುತ್ತೆ. ವರದಿ ಆಧರಿಸಿ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಈಗಾಗಲೇ ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ರು. ಇನ್ನು ಅರ್ಜುನ ಮೃತಪಟ್ಟ ಸ್ಥಳದಲ್ಲಿ ಹಾಗೆ ಬಳ್ಳೆ ಆನೆ ಶಿಬಿರದಲ್ಲಿ ಎರಡೂ ಕಡೆಗಳಲ್ಲೂ ಅರ್ಜುನನ ಶೌರ್ಯದ ಸ್ಮಾರಕವನ್ನು ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಆದರೆ ಮಾವುತ ವಿನು ಅವರು ಮಾತ್ರ ಹೇಳ್ತಿರೋದೇ ಬೇರೆ. ಅರ್ಜುನನನ್ನು ಕೊಂದಂತಹ ಅದೇ ಆನೆಯನ್ನ ಕೊಡಿ ಅಂತ ಕೇಳ್ತಿದ್ದಾರೆ. ವಿನು ಅದನ್ನು ಪಳಗಿಸಿ ದಸರಾಗೆ ತರುವಂತಹ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ. ದಸರಾಗೆ ಬಂದು ಅದು ಕೂಡ ಅಂಬಾರಿಯನ್ನು ಹೊರಬೇಕು, ಆ ತರಹ ವ್ಯವಸ್ಥೆ ಮಾಡ್ತೇನೆ. ಕಣ್ಣ ಮುಂದೆಯೇ ಹೊಡೆದಾಡಿದ್ದು ಕಣ್ಣಿಗೆ ಕಟ್ಟಿದಂತಿದೆ, ನನಗೆ ಅದೇ ಆನೆ ಬೇಕು ಅಂತ ಮಾವುತ ವಿನು ಹೇಳ್ತಿದ್ದಾರೆ. ಇನ್ನು ಮಾವುತರ ತಂಡವೂ ಕೂಡ ಆ ಕಾಡಾನೆಯನ್ನು ಸೆರೆ ಹಿಡಿಯೋದಕ್ಕೆ ಅರಣ್ಯಾಧಿಕಾರಿಗಳೊಂದಿಗೆ ಕಾರ್ಯಾಚರಣೆಗೆ ಹೋಗ್ತೇವೆ, ಅರ್ಜುನನನ್ನು ಕೊಲೆಗೈದಂತಹ ಆನೆಯನ್ನ ನಾವು ಹಿಡಿದು ಜನರ ಮುಂದೆ ತಂದು ನಿಲ್ಲಿಸ್ತೇವೆ ಅಂತ ಮಾವುತರು ಶಪಥ ಮಾಡಿದ್ದಾರೆ. ಇದರ ಮಧ್ಯೆ ಇದೀಗ ಕಾಡಾನೆ ದಾಳಿ ಸಂತ್ರಸ್ತರ ಹೋರಾಟ ಸಮಿತಿಯ ಏಡಹಳ್ಳಿ ಆರ್ ಮಂಜುನಾಥ್ ಅವರ ಮನೆಯ ಸಮೀಪವೇ ಅರ್ಜುನನನ್ನು ಕೊಂದಂತಹ ಕಾಡಾನೆ ಕಾಣಿಸಿಕೊಂಡಿದೆ. ಈ ಬಗ್ಗೆ ಮಾತನಾಡಿದ ಅವರು, ಅರ್ಜುನನ ಸಾವಿನ ದುಃಖದಿಂದ ನಾವ್ಯಾರೂ ಹೊರಬಂದಿಲ್ಲ. ಇದೀಗ ಕಾಡಾನೆ ಕಾಣಿಸಿಕೊಂಡು ಎಲ್ಲರ ಮನೆ ಬಾಗಿಲ ಬಳಿ ಬರ್ತಾ ಇದೆ. ಹಾಗೆ ನಮ್ಮ ಮನೆಯ ಬಾಗಿಲ ಬಳಿಯೂ ಬಂದಿದೆ, ವಿಶೇಷ ಅನಿಸಿದೆ. ಅರಣ್ಯ ಇಲಾಖೆಯವರು ಕಾಡಾನೆಗಳಿಗೆ ಸೂಕ್ತ ಸ್ಥಳವನ್ನು ಒದಗಿಸಿ ಅವುಗಳು ಕೂಡ ಬದುಕಬೇಕು ಅಂತ ಮಂಜುನಾಥ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ಅರ್ಜುನನ ಕೊಂದ ಆ ಕಾಡಾನೆಯ ನಡೆ ಏನಿದೆ ಅದು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಇನ್ನು ಈ ಒಂದು ಕಾಡಾನೆ ಕಾಣಿಸಿಕೊಳ್ತಿರೋದು ಇದೇ ಮೊದಲೇನಲ್ಲ, ಎಂಟು ವರ್ಷಗಳಿಂದ ಇದೇ ಕಾಡಿನಲ್ಲಿ ಅದು ಇದೆ ಅಂತ ಸ್ಥಳೀಯರು ಹೇಳಿದ್ದಾರೆ. ಈ ಮಾತನ್ನು ಕೇಳಿದ್ರೆ ನಿಮಗೂ ಕೂಡ ಅಚ್ಚರಿ ಅನಿಸ್ಬೋದು. ಎಂಟು ವರ್ಷದಿಂದ ಏನಾಗ್ತಿದೆ ಹಾಗಾದ್ರೆ? ಸ್ಥಳೀಯರು ಆತನಿಗೆ ಒಂದು ಹೆಸರನ್ನು ಕೂಡ ಇಟ್ಟಿದ್ದಾರೆ. ಆತ ರೌಡಿ ರಂಗ ಅಂತಲೇ ಈಗ ಖ್ಯಾತನಾಗಿದ್ದಾನೆ. ಅದಕ್ಕೆ ಕಾರಣವೂ ಕೂಡ ಇದೆ. ಆತ ಮಾಡುವಂತಹ ಕಿತಾಪತಿ ಒಂದಲ್ಲ ಎರಡಲ್ಲ. ಮತ್ತೂರಿನ ಸುತ್ತಮುತ್ತ ಗ್ರಾಮಸ್ಥರಿಗೆ ಆತ ಕೊಡಬಾರದ ಕಾಟವನ್ನು ಕೊಟ್ಟಿದ್ದಾನೆ. ಜಮೀನಿಗೆ ನುಗ್ಗಿ ದಾಂಧಲೆ ಮಾಡೋದು, ರಾತ್ರಿ ಸಮಯದಲ್ಲಿ ತನ್ನ ಹಿಂಡನ್ನು ಕರೆದುಕೊಂಡು ಬರೋದು, ಈ ರೀತಿಯಾಗಿ ಗ್ರಾಮಸ್ಥರಲ್ಲಿ ಭಯವನ್ನು ಹುಟ್ಟಿಸಿದ್ದಾನೆ. ಇನ್ನು ಈ ಅರ್ಜುನನ ಸಾವಿಗೂ ಹಿಂದಿನ ದಿನ ಹಾಗೆ ಅರ್ಜುನನ ಸಾವಿನ ಬೆಳಗಿನ ಜಾವ ಒಂದಷ್ಟು ಘಟನೆಗಳು ನಡೆದಿದೆ. ಇದೇ ಒಂದು ಘಟನೆಯನ್ನ ಅರಿತುಕೊಳ್ಳೋದಕ್ಕೆ ಅರಣ್ಯ ಇಲಾಖೆ ಎಡವಿದೆ. ಅದೇ ಅರ್ಜುನನ ಸಾವಿಗೆ ಕಾರಣವಾಯಿತು. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾಡಿದಂತಹ ಆ ಒಂದು ಎಡವಟ್ಟಿನಿಂದಾಗಿ ದೊಡ್ಡ ಅನಾಹುತಕ್ಕೆ ಕಾರಣವಾಯಿತು. ಅಷ್ಟಕ್ಕೂ ಏನಾಗಿತ್ತು ಅಂತ ಹೇಳಿದ್ರೆ, ಅರ್ಜುನನ ಸಾವಿಗೂ ಹಿಂದಿನ ದಿನ ಆ ಒಂದು ಹತ್ಯೆಯಾದ ಸ್ಥಳದಿಂದ ಕೂಗಳತೆ ದೂರದಲ್ಲಿರುವ ಮನೆಯೊಂದರ ಬಳಿಯ ಮೇಲಿನ ಕಾಡಿನಲ್ಲಿ ಈ ಒಂದು ಕಾಡಾನೆಗಳ ಹಿಂಡು ಕಾಣಿಸ್ಕೊಂಡಿದೆ. ಆ ಮನೆಯವರು ತಕ್ಷಣವೇ ಪಟಾಕಿಯನ್ನು ಸಿಡಿಸಿ ಅದನ್ನು ಓಡಿಸಿದ್ದಾರೆ. ಅದರ ಮರುದಿನ ಏನಾಗಿದೆ ಅಂತ ಹೇಳಿದ್ರೆ, ತನ್ನ ಗುಂಪಿನ ಜೊತೆಗೇನೆ ಆ ಒಂದು ಕಾಡಾನೆ ಕಾದಾಟಕ್ಕೆ ಬಿದ್ದಿದೆ. ಮದವೇರಿದ ಕಾಡಾನೆಗಳ ಕಾದಾಟ ಅಂತ ಹೇಳಿದ್ರೆ ಅದು ಬಹಳ ಭೀಕರವಾಗಿರುತ್ತೆ. ಹೆಣ್ಣಾನೆಗಾಗಿ ಅಲ್ಲಿ ಜಗಳ ಶುರುವಾಗಿದೆ. ಮನುಷ್ಯರು ಯಾವ ರೀತಿ ಕೋಲು ಅಥವಾ ಬಡಿಗೆಗಳಿಂದ ಹೊಡೆದಾಡ್ತಾರೋ ಅದೇ ರೀತಿ ಆನೆಗಳು ಈ ಕಾಡಿನ ಮರಗಳನ್ನು ಕಿತ್ತು ಅದರಲ್ಲಿ ಹೊಡೆದಾಡಿಕೊಳ್ತಾವೆ. ಗೇಳಿಡುತ್ತಾ ಭೀಕರವಾಗಿ ಹೊಡೆದಾಡ್ಕೊಳ್ತಿದ್ವು ಅಂತ ಸ್ಥಳೀಯರು ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ನಂತರ ಈ ಒಂದು ಗುಂಪಿನಿಂದ ಬೇರ್ಪಟ್ಟಂತಹ ರೌಡಿ ರಂಗ ಪಕ್ಕದ ಕಾಡಿಗೆ ತೆರಳಿದ್ದಾನೆ. ಅದೇ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯ ಸುಮಾರಿಗೆ ಇಲಾಖೆಯಿಂದ ಕಾರ್ಯಾಚರಣೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಇದೇ ನೋಡಿ ದೊಡ್ಡ ಎಡವಟ್ಟಾಗಿರುವಂಥದ್ದು. ಯಾವುದೇ ಮಾಹಿತಿಯನ್ನು ಕಲೆ ಹಾಕದೆ, ಆ ಆನೆಯ ಬಗ್ಗೆ ಒಂದು ಗಾತ್ರವನ್ನು ಕೂಡ ಗ್ರಹಿಸದೆ ಅಥವಾ ಅದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕದೆ, ಆನೆ ಯಾವ ಕಂಡೀಷನ್ನಲ್ಲಿದೆ, ಮದದಲ್ಲಿದೆಯೋ ಅಥವಾ ಏನಾಗಿದೆ, ಕೊನೆ ಪಕ್ಷ ಸ್ಥಳೀಯರಿಂದ ಮಾಹಿತಿಯನ್ನು ಕಲೆ ಹಾಕೋದಕ್ಕೂ ಕೂಡ ಅರಣ್ಯ ಇಲಾಖೆ ಎಡವಿದೆ. ಏಕಾಏಕಿ ಕಾರ್ಯಾಚರಣೆಗೆ ಮುಂದಾಗಿದೆ. ಮೊದಲೇ ಕೋಪದಲ್ಲಿ ಮದದಲ್ಲಿದ್ದಂತಹ ಆನೆಗೆ ಅರ್ಜುನ ಎದುರಾದ ತಕ್ಷಣವೇ ಆತನ ಮೇಲೆ ಎರಗಿ ಬಿದ್ದಿದೆ. ಇಬ್ಬರ ಮಧ್ಯೆ ಕಾಳಗ ನಡೆದಿದೆ. ಸ್ವಲ್ಪ ಸಮಯದ ಕಾದಾಟದ ನಂತರ ಆನೆ ಅಲ್ಲಿಂದ ಓಡು ಹೋಗಿದೆ. ಆದರೆ ಮತ್ತೆ ಆ ಕಾಡಾನೆ ಅರ್ಜುನನನ್ನ ಹುಡುಕಿಕೊಂಡು ಬಂದಿದೆ. ಅದಾಗಲೇ ಅರ್ಜುನನ ಮೈ ಮೇಲೆ ಸಾಕಷ್ಟು ಗಾಯಗಳಾಗಿತ್ತು. ಮಾವುತ ವಿನು ಕೂಡ ಅರ್ಜುನನ ಜೊತೆಗಿರಲಿಲ್ಲ. ಮತ್ತೊಬ್ಬ ಮಾವುತ ಅರ್ಜುನನ ಮೇಲೇರಿದ್ದ. ಆತನಿಗೂ ಅದನ್ನು ನಿಭಾಯಿಸೋದಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಆತನು ಕೂಡ ಅರ್ಜುನ ಆನೆಯಿಂದ ಕೆಳಗಿಳಿದಿದ್ದಾನೆ. ಆಗ ಅರ್ಜುನ ವಿಚಲಿತಗೊಂಡರೂ ಕೂಡ ಮಾವುತನಿಲ್ಲದೆ ಕಾಡಾನೆ ಜೊತೆಗೆ ಸೆಣಸಾಟ ನಡೆಸಿದೆ. ಅದಾಗಲೇ ಸಾಕಷ್ಟು ಗಾಯಗಳಿಂದ ಅರ್ಜುನ ಸುಸ್ತಾಗಿ ಹೋಗಿದ್ದ. ಅಷ್ಟೇ ಅಲ್ಲ, ಎದುರಾಳಿ ಕಾಡಾನೆಯು ಮರವನ್ನೇ ಕಿತ್ತು ಅದರಲ್ಲಿ ಅರ್ಜುನನಿಗೆ ಹೊಡೆದಿದೆ. ಅಂತಿಮವಾಗಿ ತೀವ್ರ ಗಾಯಗಳಿಂದ ಅರ್ಜುನ ವೀರ ಮರಣವನ್ನಪ್ಪಿದ್ದಾನೆ. ಕೊನೆ ಕ್ಷಣದಲ್ಲಿ ನೋವಿನಿಂದ ಕಿರುಚಿ ನರಳಿ ಪ್ರಾಣ ಬಿಟ್ಟಿದೆ. ಆ ನೋವಿನ ಕಿರುಚಾಟ ಇಡೀ ಕಾಡಿನಲ್ಲಿ ಪ್ರತಿಧ್ವನಿಸ್ತಿತ್ತು ಅಂತ ಸ್ಥಳೀಯರು ಹೇಳಿದ್ದಾರೆ. ಇದರ ಜೊತೆಗೆ ಸ್ಥಳೀಯರು ಮತ್ತೊಂದು ಅಚ್ಚರಿಯ ವಿಷಯವನ್ನ ಬಿಚ್ಚಿಟ್ಟಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಒಂದು ರೌಡಿ ರಂಗ ಅಥವಾ ಅರ್ಜುನನನ್ನ ಕೊಂದಂತಹ ಆನೆ ಏನಿದೆ ಅದು ಎಂಟು ವರ್ಷಗಳಿಂದ ಇದೇ ಕಾಡಿನಲ್ಲಿ ಇದೆ ಅಂತ ಸ್ಥಳೀಯರಾದ ಶಿವಕುಮಾರ್ ಹೇಳಿದ್ದಾರೆ. ಮತ್ತೊಂದು ಭಯಾನಕ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸ್ಥಳೀಯರಾದ ಇದೇ ಶಿವಕುಮಾರ್ ಈ ಒಂದು ರೌಡಿ ರಂಗನ ದಾಳಿಗೆ ಒಳಗಾಗಿದ್ರು. ಆ ಒಂದು ದಾಳಿಯಿಂದ ಪ್ರಾಣ ಉಳಿಸಿಕೊಂಡಿದ್ದೇ ಹೆಚ್ಚು. ಕಾಡಿನಿಂದ ದನ ಓಡಿಸಿಕೊಂಡು ಬರ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ಕಾಡಾನೆ ಎದುರಾಗಿದೆ. ಶಿವಕುಮಾರ್ ಅಲ್ಲಿಂದ ತಪ್ಪಿಸಿಕೊಂಡು ಓಡೋಡಿ ಬರ್ತಿದ್ರು. ಮನೆಯವರೆಗೆ ಆನೆ ಅಟ್ಟಾಡಿಸಿಕೊಂಡು ಬಂದಿದೆ. ಶಿವಕುಮಾರ್ ಅವರನ್ನ ಹಿಡಿದು ಎಳೆದಾಡಿ ಹಲ್ಲೆ ಮಾಡಿದೆ. ಆ ಒಂದು ಹಲ್ಲೆಯ ಪರಿಣಾಮ ಭುಜದ ಮೂಳೆ ಮುರಿದಿತ್ತು, ಹಲ್ಲನ್ನ ಪುಡಿ ಪುಡಿ ಮಾಡಿತ್ತು. ಅವರನ್ನ ನೆಲಕ್ಕೆ ಕೆಡವಿ ಕಾಲಿನಿಂದ ಒದ್ದಿದೆ. ನಂತರದಲ್ಲಿ ಆ ಒಂದು ಕಾಡಾನೆಗೆ ಏನನ್ನಿಸ್ತೋ ಗೊತ್ತಿಲ್ಲ, ಅಷ್ಟಕ್ಕೆ ಅವರನ್ನ ಬಿಟ್ಟು ಹೊರಟು ಹೋಗಿದೆ. ಇನ್ನು ಆ ಒಂದು ಕಾಡಾನೆ ಜಮೀನಿಗೆ ನುಗ್ಗುವಾಗ ಎಷ್ಟರ ಮಟ್ಟಿಗೆ ಅನುಭವ ಹೊಂದಿತ್ತು ಅಂತ ಹೇಳಿದ್ರೆ, ಜಮೀನಿಗೆ ವಿದ್ಯುತ್ ತಂತಿ ಬೇಲಿಯನ್ನ ದಾಟುವಾಗ್ಲೂ ಆತ ಒಂದು ಐಡಿಯಾವನ್ನ ಮಾಡ್ತಾ ಇದ್ದ. ತನ್ನ ಹಿಂಡನ್ನು ಕರೆದುಕೊಂಡು ಬರುವಾಗ ಆ ಒಂದು ವಿದ್ಯುತ್ ಬೇಲಿಯನ್ನು ದಾಟೋದಕ್ಕೆ ಮೊದಲು ದೊಡ್ಡದಾದ ಮರವನ್ನ ಕೆಡವಿ ತಂತಿ ಬೇಲಿಯ ಮೇಲೆ ಹಾಕ್ತಿದ್ದ. ಆನಂತರದಲ್ಲಿ ಸುಲಭವಾಗಿ ವಿದ್ಯುತ್ ಬೇಲಿಯನ್ನ ದಾಟ್ತಿದ್ದ. ಈ ರೀತಿಯಾಗಿ ಆ ಕಾಡಾನೆ ಸಾಕಷ್ಟು ಬುದ್ಧಿಶಕ್ತಿಯನ್ನು ಕೂಡ ಹೊಂದಿದೆ. ಇನ್ನು ಅರಣ್ಯ ಇಲಾಖೆ ಮಾಡಿದಂತಹ ಮತ್ತೊಂದು ಎಡವಟ್ಟೇನಪ್ಪಾ ಅಂತ ಹೇಳಿದ್ರೆ, ಆ ಒಂದು ಕಾಡಾನೆಯ ಗಾತ್ರವನ್ನು ಗುರುತಿಸೋದಕ್ಕೆ ವಿಫಲ ಆದ್ರು. ಸ್ಥಳೀಯರು ಹೇಳುವ ಪ್ರಕಾರವಾಗಿ ಆ ಕಾಡಾನೆ ಗಾತ್ರದಲ್ಲಿ ತುಂಬಾ ದೊಡ್ಡದಾಗಿದೆ, ಅರ್ಜುನನಿಗಿಂತ ಬಲಿಷ್ಠವಾಗಿದೆ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಕಾರ್ಯಾಚರಣೆ ವಿಫಲ ಆಗಿದೆ. ಅಂತಿಮವಾಗಿ ನಾಡಿನ ಹೆಮ್ಮೆಯ ಪ್ರೀತಿಯ ಅರ್ಜುನ ಆನೆಯನ್ನ ಕಳೆದುಕೊಳ್ಳುವಂತಾಯಿತು. ಇದಿಷ್ಟು ಆ ಒಂದು ಕಾರ್ಯಾಚರಣೆ ವೇಳೆ ಏನ್ ನಡೀತು ಅನ್ನೋ ವಿಚಾರ. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ಅರ್ಜುನ ಆನೆಯ ಸಾಧನೆಯ ಬಗ್ಗೆ, ಪರಾಕ್ರಮದ ಬಗ್ಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.